ಪರೀಕ್ಷಿತನಿಗೆ ಕೃಷ್ಣ ಉದ್ಧವನಿಗೆ ಮಾಡಿದಂತಹ ಉಪದೇಶವನ್ನು ತಿಳಿಸ್ತಾ ಇದ್ದಾರೆ. ಉದ್ಧವ ಕೃಷ್ಣನ ಬಳಿ ಅನೇಕ ತನ್ನ ಸಂಶಯಗಳನ್ನು ತಾನು ಕೇಳ್ತಾ ಇದ್ದಾನೆ. ಕೃಷ್ಣ ಆ ಎಲ್ಲದಕ್ಕೂ ಕೂಡ ಉತ್ತರಿಸ್ತಾ ಇದ್ದಾನೆ. ವಸ್ತುತಃ ಉದ್ಧವ ತಿಳಿಯದೆ ಯಾವುದೇ ಪ್ರಶ್ನೆಯನ್ನು ಮಾಡ್ತಾ ಇಲ್ಲ, ಅವನು ತಿಳ್ಕೊಂಡವನೇ ಅವನು. ಹಾಗಿದ್ರೂ ಕೂಡ ನಮ್ಮೆಲ್ಲರನ್ನ ಇಟ್ಕೊಂಡು, ಅಂದರೆ ಒಬ್ಬ ವ್ಯಕ್ತಿಗೆ, ಭಕ್ತನಿಗೆ ಬರಬಹುದಾದಂತಹ ಸಂಶಯ ಏನಿದೆ ಆ ಎಲ್ಲ ಸಂಶಯವನ್ನ ಕೃಷ್ಣನ ಬಳಿ ಕೇಳ್ತಾ ಇದ್ದಾನೆ. ಹಾಗೆ ಕೇಳ್ತಾನೆ, ಸಾಧುತ್ವ ಉತ್ತಮ ಶ್ಲೋಕ ಮನಃ ಕೀದೃಗ್ವಿಧಂ ಪ್ರಭೋ ಭಕ್ತಿಸ್ತ್ವಯ್ಯುಪಯುಂಜೀತ ಕೀದೃಶಿ ಸದ್ಭಿರಾದೃತ. ಹೇ ಭಗವಂತ, ನನಗೊಂದು ಸಂಶಯ ಏನಂತ ಹೇಳಿದ್ರೆ, ಲೋಕದಲ್ಲಿ ಸಜ್ಜನರು ಸಜ್ಜನರು ಅಂತ ಕೆಲವರನ್ನು ಕರೆಯುವುದುಂಟು. ವಾಸ್ತವಿಕವಾಗಿ ಸಜ್ಜನರು ಅಂತ ನಾವು ಯಾರನ್ನು ಕರಿತೇವೆ, ಈ ಸಜ್ಜನರ ಮನಸ್ಸು ಯಾವ ರೀತಿ ಇರ್ತದೆ? ನಮ್ಮ ಹಾಗೆ ಇರ್ತದಾ ಅಥವಾ ಬೇರೆಯಾಗಿರ್ತದಾ? ಅಥವಾ ನಮ್ಮನ್ನ ನಾವು ಸಜ್ಜನರು ಅಂತ ಕರ್ಕೊಳ್ಬಹುದಾ ಅಥವಾ ದುರ್ಜನರು ಅಂತ ಕರಿಬೇಕಾ, ಏನು ಅಂತ ಇದನ್ನ ನಾವು ತಿಳ್ಕೊಳ್ಬೇಕಾದ್ರೆ ಮೊದಲು ಸಜ್ಜನರ ಮನಸ್ಸು ಹೇಗಿರ್ತದೆ. ಮತ್ತೆ ನಿನ್ನಲ್ಲಿ ಭಕ್ತಿ ಮಾಡಬೇಕು ಭಕ್ತಿ ಮಾಡಬೇಕು ಅಂತ ಹೇಳಿದ್ಯಾ, ನಿನ್ನಲ್ಲಿ ಭಕ್ತಿ ಮಾಡುವುದು ಅಂದ್ರೆ ಏನದು, ಯಾವ ರೀತಿ ನಿನ್ನಲ್ಲಿ ಭಕ್ತಿ ಮಾಡುವುದು, ಇದನ್ನು ನನಗೆ ಸ್ವಲ್ಪ ವಿವರಣೆಯನ್ನು ಕೊಡಬೇಕು ಅಂತ ಕೇಳಿದಾಗ ಭಗವಂತ ಹೇಳ್ತಾನೆ, ಆಜ್ಞಾ ಏವ ಗುಣಾನ್ ದೋಷಾನ್ ಮಯಾದಿಷ್ಟಾನಪಿ ಸ್ವಕಾನ್ ಧರ್ಮಾನ್ ಸಂತ್ಯಜ್ಯಯ ಸರ್ವಾನ್ ಮಾಂ ಭಜೇತ್ ಸಚ ಸತ್ತಮಃ. ಯಾರು ನಿಜವಾಗ್ಲೂ ಕೂಡ ಸಜ್ಜನ ಅಂತ ಹೇಳಿದ್ರೆ, ಯಾರ ಮನಸ್ಸು ನನ್ನ ಆಜ್ಞೆಗೆ ಅನುಗುಣವಾಗಿ ನಡೀತಾ ಇರ್ತದೋ ಅವನು ನಿಜವಾಗ್ಲೂ ಸಜ್ಜನ ಅಂತ ಕರೆಯಲ್ಪಡ್ತಾನೆ ಅಂತ. ಏನು ಭಗವಂತನ ಆಜ್ಞೆ ಅಂತ ಹೇಳಿದ್ರೆ ನಮಗೆ ಗೊತ್ತಾಗೋದಿಲ್ವಲ್ಲ, ದೇವರು ಏನು ಆಜ್ಞೆ ಮಾಡ್ತಾನೆ ಅಂತ ನಮಗೆ ಹೇಗೆ ಗೊತ್ತು ಅಂತ ಹೇಳಿದ್ರೆ, ಅದೇ ಶ್ರುತಿ ಸ್ಮೃತಿ ಹರೇ ರಾಜ್ಞಾ ಅಂತ ಶಾಸ್ತ್ರ ಹೇಳ್ತಾ ಇದೆ. ಏನು ಈ ಧರ್ಮಶಾಸ್ತ್ರಗಳು ಅಂತ ಕರೀತೇವೆ, ಇದೆಲ್ಲವೂ ಕೂಡ ದೇವರ ಆಜ್ಞೆ. ಹಾಗೆಯೇ ವೇದಗಳೇನಿದೆ, ಆ ವೇದಗಳೆಲ್ಲ ದೇವರ ಆಜ್ಞೆ. ಅಂದ್ರೆ ದೇವರ ಮನಸ್ಸಿನ ಅಭಿಪ್ರಾಯ ಏನು ಅಂತ ನಮಗೆ ಸ್ಪಷ್ಟವಾಗಿ ನೇರವಾಗಿ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಋಷಿಮುನಿಗಳು ನಮಗೋಸ್ಕರ ಕೊಟ್ಟು ಹೋದಂತಹ ಗ್ರಂಥಗಳು ಈ ಧರ್ಮಶಾಸ್ತ್ರಗಳು, ರಾಮಾಯಣ, ಮಹಾಭಾರತ, ಭಾಗವತ ಮುಂತಾದ ಗ್ರಂಥಗಳು. ವಸ್ತುತಃ ಇಲ್ಲಿರುವಂತಹದ್ದು ಭಗವಂತನದ್ದೇ ಆಜ್ಞೆ. ದೇವರು ಈ ಗ್ರಂಥಗಳ ಮೂಲಕ ಇವತ್ತಿಗೂ ಇದನ್ನ ಮಾಡಿ ಇದನ್ನ ಮಾಡಬೇಡಿ ಅಂತ ತಿಳಿಸ್ಕೊಂಡು ಹೋಗ್ತಾನೆ. ಯಾವುದನ್ನ ಮಾಡಿ ಅಂತ ಹೇಳ್ತಾನೆ ಅಂದ್ರೆ, ಯಾವುದನ್ನ ಮಾಡುವುದರಿಂದ ನನಗೆ ಇಷ್ಟ ಆಗ್ತದೋ ಅದನ್ನ ಮಾಡಿ, ಅದನ್ನೇ ವಿಧಿ ಅಂತ ಕರೀತಾರೆ. ಯಾವುದನ್ನ ಮಾಡುವುದರಿಂದ ನನಗೆ ಇಷ್ಟ ಆಗುವುದಿಲ್ಲ ಅದನ್ನು ನಿಷೇಧ ಅಂತ ಕರೀತಾರೆ. ಮಾಡಬಾರದು, ಅಂತಹದ್ದನ್ನ ಮಾಡಬಾರದು, ಇಂತಹದ್ದನ್ನ ಮಾಡಬೇಕು. ಅಲ್ಲ, ದೇವರಿಗೆ ಯಾಕೆ ಇಷ್ಟ ಆಗ್ತದೆ, ದೇವರಿಗೆ ಯಾಕೆ ಇಷ್ಟ ಆಗುದಿಲ್ಲ ಅಂತ ಪ್ರಶ್ನೆ. ಭಗವಂತ ಯಾವುದನ್ನು ಇಷ್ಟಪಡ್ತಾನೆ ಅಂತ ಹೇಳಿದ್ರೆ, ಯಾವುದರಿಂದಾಗಿ ಜಗತ್ತಿನಲ್ಲಿ ಧರ್ಮ ಸಂಸ್ಥಾಪನೆ ಆಗತ್ತೆ ಅದು ದೇವರಿಗೆ ಇಷ್ಟ.
ಅದರಿಂದಾಗಿ ದೇವರು ಯಾವುದನ್ನ ಮಾಡುವಂತ ನಮ್ಮಿಂದ ಬಯಸ್ತಾನೆ ಅಂತ ಹೇಳಿದ್ರೆ, ಯಾವುದರಿಂದಾಗಿ ಧರ್ಮ ಉಳಿತದೆ ಜಗತ್ತಿನಲ್ಲಿ. ಧರ್ಮ ಉಳಿದ್ರೇನೆ ನೆಮ್ಮದಿ ಇರುವುದು. ಇವತ್ತು ನಾವು ಸ್ವಲ್ಪ ಮಟ್ಟಿಗಾದರೂ ನೆಮ್ಮದಿಯಿಂದ ಇದ್ದೇವೆ ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗಾದರೂ ಧರ್ಮ ಉಳಿದಿದೆ ಅಂತ ಅರ್ಥ. ಸಂಪೂರ್ಣವಾಗಿ ಧರ್ಮ ನಾಶವಾಗಿ ಹೋಯಿತು ಅಂತ ಹೇಳಿದ್ರೆ ಯಾರಿಗೂ ನೆಮ್ಮದಿ ಇಲ್ಲ, ಯಾರಿಗೂ ಸುಖ ಇಲ್ಲ. ಯಾವತ್ತು ಭಯ ಉದ್ವಿಗ್ನತೆಯಲ್ಲೇ ಬದುಕುವಂತಹದ್ದು. ಒಂದೊಮ್ಮೆ ಎಲ್ಲಾ ಕಡೆ ಭಯೋತ್ಪಾದಕರು ವ್ಯಾಪಿಸಿಕೊಂಡ್ಬಿಟ್ರು ಅಂತ ಹೇಳಿದ್ರೆ ನಮಗೆ ನಿದ್ರೆ ಮಾಡ್ಲಿಕ್ಕುಂಟ, ತಿನ್ಲಿಕ್ಕುಂಟ, ಮಲಗ್ಲಿಕ್ಕುಂಟ? ಅದೇ ಧರ್ಮ. ಈ ಅಧರ್ಮ ತಾನು ಮೇಲೆ ಎದ್ದು ನಿಂತು ಬಿಡುವಂತಹದ್ದು. ಯಾವಾಗ ಧರ್ಮವನ್ನು ನಾವು ಪಾಲನೆ ಮಾಡ್ತೇವೆ ಆಗ ಭಗವಂತನ ಆಜ್ಞೆಯನ್ನು ಪಾಲನೆ ಮಾಡಿದೆ. ಯಾಕಂದ್ರೆ ಭಗವಂತನ ಆಜ್ಞೆಯೇ ಅದು. ಅವನಿಗೆ ಇಷ್ಟ ಆಗುವುದೇ ಯಾವುದು ಧರ್ಮವೋ ಅದು ದೇವರಿಗೆ ಇಷ್ಟ. ಅದು ನಮಗೆ ಹೇಗೆ ಗೊತ್ತಾಗತ್ತೆ ಅಂದ್ರೆ, ಭಗವಂತ ತಾನು ನೇರವಾಗಿ ತಿಳಿಸದೇ ಇದ್ರೂ ಋಷಿಮುನಿಗಳ ಮೂಲಕ ತಿಳಿಸಿಕೊಡ್ತಾನೆ. ಯಾಕಂದ್ರೆ ಋಷಿಮುನಿಗಳು ಯಾವತ್ತೂ ಕೂಡ ಭಗವಂತನ ಮನಸ್ಸನ್ನು ಅರಿತವರು. ಅವರು ಅವರ ಮನಸ್ಸು ಭಗವಂತನ ಮನಸ್ಸು ಒಂದೇ ರೀತಿ ಇರ್ತದೆ. ಅದಕ್ಕಾಗಿ ಅವರು ಭಗವಂತನ ಮನಸ್ಸನ್ನು ಅರಿತು ನಮಗೆ ಕೊಟ್ಟು ಹೋದಂತಹ ಗ್ರಂಥಗಳೇನಿದೆ ಅದನ್ನೇ ನಾವು ಶಾಸ್ತ್ರ ಗ್ರಂಥಗಳು ಅಂತ ಕರಿತೇವೆ. ಅದರಲ್ಲಿ ಏನು ಹೇಳಿದೆ ನೋಡಿ, ಇದನ್ನ ಮಾಡು ನೀನು, ಇದನ್ನ ಮಾಡಬೇಡ ಅಂತ. ಅದಕ್ಕನುಗುಣವಾಗಿ ಯಾರ ಮನಸ್ಸಿರ್ತದೆ ಅವನ ಮನಸ್ಸೇ ಇದು ಮಾಡಬಾರದು, ಮನಸ್ಸೇ ಹೇಳಿಬಿಡ್ತದೆ. ಇನ್ನೇನೋ ಒತ್ತಾಯಕ್ಕೆ ಏನ್ ಮಾಡೋಣ, ಇಷ್ಟ ಇಲ್ಲ ಆದರೂ ಎಲ್ಲ ಹೇಳ್ತಾರಲ್ವಾ, ಅದಕ್ಕೋಸ್ಕರ ಮಾಡೋದಷ್ಟೇ. ಈ ರೀತಿಯಲ್ಲ, ಸಜ್ಜನನಾದವನ ಮನಸ್ಸು ಹೇಗಿರ್ತದೆ ಅಂತ ಹೇಳಿದ್ರೆ ಸ್ವಾಭಾವಿಕವಾಗಿಯೇ ಯಾವುದು ಈ ನಿಷೇಧ ಅಂದ್ರೆ ಮಾಡಬೇಡ ಅಂತ ಹೇಳಿದೆ ಆ ಕಡೆ ಹೋಗುವುದಿಲ್ಲ. ಯಾವುದನ್ನು ಮಾಡಬೇಕು ಅಂತ ಈ ಶಾಸ್ತ್ರಗಳಲ್ಲಿ ಹೇಳಿದೆ ಅದನ್ನ ಮಾಡದೇ ಇರ್ಲಿಕ್ಕೆ ಅವನಿಗೆ ಸಾಧ್ಯವಾಗುವುದಿಲ್ಲ. ಇದು ಯಾವತ್ತು ಸಜ್ಜನರ ಮನಸ್ಸಿರ್ತದೆ ಅಂತ ತಿಳಿಸ್ತಾ, ಜ್ಞಾತ್ವಾ ಜ್ಞಾತ್ವಾ ಚ ಏ ವೈಮಾಂ ಯಾವಾನ್ ಯಶ್ಚಾತ್ಮಿಯಾದೃಶಃ ಭಜಂತ್ಯನನ್ಯ ಭಾವೇನ ತೇ ಮೇ ಭಕ್ತತಮಾಮತಾಃ. ನಿನ್ನಲ್ಲಿ ಭಕ್ತಿ ಮಾಡುವುದು ಅಂದ್ರೆ ಹೇಗೆ ಅಂತ ಕೇಳಿದ್ದ ಉದ್ಧವ. ಅದಕ್ಕೆ ಕೃಷ್ಣ ಉತ್ತರ ಕೊಡ್ತಾನೆ, ನೋಡು, ನನ್ನಲ್ಲಿ ಯಾರು ಭಕ್ತಿ ಮಾಡ್ತಾರೆ ಅಂತಹ ಭಕ್ತರಲ್ಲಿ ಅತ್ಯುತ್ತಮನಾದ ಭಕ್ತ ಯಾರು ಅಂತ ಹೇಳಿದ್ರೆ ಜ್ಞಾತ್ವಾ ಜ್ಞಾತ್ವಾ, ನನ್ನನ್ನ ತಿಳಿದು ಭಕ್ತಿ ಮಾಡುವವ. ಜ್ಞಾತ್ವಾ ಜ್ಞಾತ್ವಾ ಚ ಏವೈ ಮಾಂ ಯಾವಾನ್ ಯಶ್ಚಾಸ್ಮಿ ಯಾದೃಶಃ. ಯಾವ ರೀತಿ ದೇವರನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನಾನು ಯಾರಾಗಿದ್ದೇನೆ, ದೇವರು ಅಂದ್ರೆ ಯಾರು ಮೊದಲು ತಿಳ್ಕೊಳ್ಬೇಕು. ಅವನು ಹೇಗಿದ್ದಾನೆ, ಎಲ್ಲಿದ್ದಾನೆ, ಯಾವ ರೀತಿಯಿಂದ ಇದ್ದಾನೆ, ಏನೇನು ಅವನ ಮಹಿಮೆ, ಏನೇನು ಅವನ ರೂಪಗಳು, ಈ ರೀತಿ ಭಗವಂತನ ಬಗ್ಗೆ, ಭಗವಂತನ ಗುಣಗಳ ಬಗ್ಗೆ, ಅವನು ಎಷ್ಟು ಒಳ್ಳೆಯವ, ಇದೆಲ್ಲ ನಾವು ತಿಳ್ಕೊಳ್ಳುವುದೇನಿದೆ ಅದೇ ಭಕ್ತಿಯ ಮುಂದೆ ಮುಖ್ಯವಾದ ಭಕ್ತಿಯ ಲಕ್ಷಣ ಅಂತೆ. ಭಗವಂತನ ಬಗ್ಗೆ ತಿಳ್ಕೊಳ್ಬೇಕು. ಅದು ಒಂದು ಸಲ ತಿಳ್ಕೊಂಡ್ರೆ ಸಾಕಾಗುವುದಿಲ್ವಂತೆ. ಅದಕ್ಕೆ ಕೃಷ್ಣ ಹೇಳ್ತಾನೆ ಜ್ಞಾತ್ವಾ ಜ್ಞಾತ್ವಾ ಅಂತ ಹೇಳಿದ್ರೆ ಮೊದಲು ತಿಳ್ಕೊಳ್ಬೇಕು. ನೋಡಿ, ಯಾವತ್ತೂ ಅಷ್ಟೇ, ನಾವು ಯಾವತ್ತು ದೇವರ ಬಳಿಗೆ ಬರಬೇಕಾದ್ರೆ, ಧರ್ಮದ ಬಳಿಗೆ ಬರಬೇಕಾದ್ರೆ, ಏನಾದ್ರೂ ಈ ರೀತಿ ಸ್ವಲ್ಪ ಕೇಳಬೇಕು ಅಂತ ಬರಬೇಕಾದ್ರೆ ಮೊದಲು ಸ್ವಲ್ಪನಾದ್ರೂ ದೇವರಂದ್ರೆ ಏನಂತ ಗೊತ್ತಿರಬೇಕು. ಕಡೆಗೆ ಏನು ಗೊತ್ತಿಲ್ದಿದ್ರೆ ಇಷ್ಟಾದ್ರೂ ಗೊತ್ತಿರಬೇಕು, ದೇವರು ದೊಡ್ಡವನು, ಇದು ಗೊತ್ತಿಲ್ಲದಿದ್ರೆ ಪ್ರಯೋಜನ ಇಲ್ಲ, ಅವನು ಬರುವುದೇ ಇಲ್ಲ. ಅವನು ಎಂತವ ದೇವರು ಎಲ್ಲಿದ್ದಾನೆ ನಮಗೆ ಈ ರೀತಿ ಸಾಮಾನ್ಯ ದೇವರು ನನ್ನ ಹಾಗೆ ಅಥವಾ ನನಗಿಂತ ಕಳಪೆ ಅಂತ ತಿಳಿದವ ಬರುವುದೇ ಇಲ್ಲ ಅವನು. ಇವಾಗ ನಾವು ಇಷ್ಟು ಮಂದಿ ಇಲ್ಲಿ ಕೂತಿದ್ದೇವೆ ಅಂತ ಹೇಳಿದ್ರೆ ಖಂಡಿತವಾಗಿ ನಮ್ಮೊಳಗೆ ಕೂತಿರೋದೇನು ಅಂದ್ರೆ ದೇವರು ದೊಡ್ಡವನು ಅಂತ ಇದೊಂದು ಇದ್ದೇ ಇದೆ ಎಲ್ಲರೊಳಗೂ. ಅದಕ್ಕಾಗಿ ಆ ದೊಡ್ಡವನಾದ ದೇವರ ಬಗ್ಗೆ ತಿಳ್ಕೊಳ್ಳೋಣ ಅಂತ ನಾವು ಬಂದಿರುವಂತಹದ್ದು. ಇದು ಮೊದಲು ತಿಳ್ಕೊಂಡಿರಬೇಕು. ಜ್ಞಾತ್ವ ಅವನು ಹೇಗೆ ದೊಡ್ಡವ ಅದನ್ನು ತಿಳ್ಕೊಳ್ಬೇಕು. ಕೇಳ್ತಾ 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 ನಮಗಿಂತ ದೊಡ್ಡವರು ಹೇಗೆ ಹೇಗೆ ಆಗಿದ್ದಾನೆ ದೇವರು ತಿಳ್ಕೊಳ್ಬೇಕು. ತಿಳ್ಕೊಂಡು ಕೂಡಲೇ ಎಲ್ಲ ಬರುವುದಿಲ್ಲ, ಸ್ವಲ್ಪ ಮಾತ್ರ ಅರ್ಥ ಆಗುವುದು. ಆಮೇಲೆ ಮತ್ತೆ ತಿಳ್ಕೊಳ್ಬೇಕು, ಮತ್ತೆ ತಿಳ್ಕೊಳ್ಬೇಕು. ಈ ರೀತಿ ತಿಳ್ಕೊಳ್ತಾನೇ ಇರಬೇಕು ಜೀವನದುದ್ದಕ್ಕೂ ಕೂಡ. ತಿಳಿತಾ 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 ದೇವರ ಬಗ್ಗೆ ಗೊತ್ತಾಗ್ತಾ ಹೋಗ್ತದಂತೆ. ಆ ರೀತಿ ತಿಳಿದು ಯಾರು ದೇವರನ್ನ ಆರಾಧನೆ ಮಾಡ್ತಾನೆ ಅವನೇ ಶ್ರೇಷ್ಠವಾದ ಭಕ್ತ ಅಂತ ಹೇಳ್ತಾರೆ. ತಿಳಿಯದೆ ದೇವರನ್ನ ಆರಾಧನೆ ಮಾಡಿದರೆ ಅವನು ಕನಿಷ್ಠ ಭಕ್ತ. ಇಷ್ಟೇ, ದೇವರು ದೊಡ್ಡವನು ಅಂತ ತಿಳ್ಕೊಂಡಿದ್ದಾನೆ ಅಷ್ಟೇ. ಏನು ಸ್ವಾಮಿ ನಮ್ಗೇನೂ ಗೊತ್ತಿಲ್ಲ, ನಮ್ಗೆ ಗೊತ್ತಿರೋದಿಷ್ಟೇ ದೇವರು ದೊಡ್ಡವನು ಅಂತ. ಅದಕ್ಕೆ ದಿನಾಗ್ಲೂ ದೀಪ ಹಚ್ಚುತ್ತೇವೆ, ನಮಸ್ಕಾರ ಮಾಡ್ತೇವೆ, ಸ್ತೋತ್ರ ಹೇಳ್ತೇವೆ. ಹೀಗೆ ಹೇಳಿದ್ರೆ ಭಕ್ತ ಅಲ್ಲ ಅಂತಲ್ಲ, ಆದರೆ ಅವನು ಕನಿಷ್ಠ ಭಕ್ತ. ಅಂದರೆ ದೇವರಲ್ಲಿ ದೇವರು ಅವನಿಗೆ ಅನುಗ್ರಹ ಮಾಡುವಂತಹದ್ದು ತುಂಬ ಕಮ್ಮಿ. ಆದರೆ ಯಾರು ತಿಳಿತಾನೆ ದೇವರ ಬಗ್ಗೆ ತಿಳ್ಕೊಂಡು ದೇವರಿಂಥವ ದೇವರಿಂಥವ, ದೇವರು ದೊಡ್ಡವ ದೇವರು ದೊಡ್ಡವ, ಯಾವ ರೀತಿ ದೊಡ್ಡವ ಅಂಥವನಿಗೆ ಭಗವಂತ ತಾನು ಹೆಚ್ಚು ಅನುಗ್ರಹವನ್ನು ಮಾಡ್ತಾನಂತೆ. ಆ ರೀತಿ ಯಾರು ದೇವರ ಬಗ್ಗೆ ತಿಳ್ಕೊಳ್ತಾನೆ ಅವನು ದೇವರನ್ನ ಯಾವ ರೀತಿಯಿಂದ ಆರಾಧನೆ ಮಾಡ್ತಾರೆ ಅದನ್ನು ಕೃಷ್ಣನೇ ತಾನು ತಿಳಿಸ್ತಾನೆ. ನನ್ನ ಭಕ್ತರು ನನ್ನ ಬಗ್ಗೆ ತಿಳಿದು ಯಾವ ರೀತಿ ಆರಾಧನೆ ಮಾಡ್ತಾರೆ ಅಂತ ಹೇಳಿದ್ರೆ, ಮಲ್ಲಿಂಗ ಮದ್ಭಕ್ತ ಜನ ದರ್ಶನ ಸ್ಪರ್ಶನಾರ್ಚನಂ ಪರಿಚರ್ಯಾ ಸ್ತುತಿ ಪ್ರಹ್ವ ಗುಣಕರ್ಮಾನುಕೀರ್ತನಂ. ನನ್ನ ದೇವಸ್ಥಾನ ಎಲ್ಲಿದೆ, ನನ್ನ ಪ್ರತಿಮೆ ಎಲ್ಲಿದೆ, ಅಥವಾ ನನ್ನ ಸನ್ನಿಧಾನದಿಂದ ಕೂಡಿರುವಂತಹ ಜಾಗಗಳು ಯಾವುದಿದೆ ಅಲ್ಲೆಲ್ಲ ಹೋಗಿ ತಲೆಬಾಗುವುದು, ನಮಸ್ಕಾರ ಮಾಡುವುದು ಅಂತ ಹೇಳಿದ್ರೆ ಎಲ್ಲಿ ಭಗವಂತನ ಮಂದಿರ ಇದೆ ಅಲ್ಲಿ ಹೋಗುವಂತಹದ್ದು. ಎಲ್ಲಿ ಭಗವಂತನ ಸನ್ನಿಧಾನ ಇದೆ, ಉದಾಹರಣೆಗೆ ಗೋವು, ಗೋವಿನೊಳಗೆ ಭಗವಂತ ಬಹಳಷ್ಟು ಸನ್ನಿಹಿತನಾಗಿದ್ದಾನೆ, ಗೋಪಾಲಕೃಷ್ಣ. ಹಾಗೆ ಅಶ್ವತ್ಥ ವೃಕ್ಷ, ಹಾಗೆ ಎಲ್ಲಿ ಯಜ್ಞ ನಡೀತದೆ ಅಲ್ಲಿ, ಮತ್ತೆ ಎಲ್ಲಿ ತುಳಸಿ ಇದೆ ತುಳಸಿ, ಇದೆಲ್ಲ ಕಡೆ ತಾನು ಆರಾಧನೆಯನ್ನು ಮಾಡ್ತಾನೆ. ಅದಕ್ಕೋಸ್ಕರವೇ ನಮ್ಮಲ್ಲಿ ಹಿಂದಿನಿಂದಲೂ ಬಂದ ಸಂಪ್ರದಾಯ ಏನು ಅಂತ ಹೇಳಿದ್ರೆ, ಯಾವುದೇ ಮನೆಗೆ ಹೋಗ್ಬೇಕಾದ್ರೆ ತುಳಸಿ ಕಟ್ಟೆಗೆ ಪ್ರದಕ್ಷಿಣೆ ಹಾಕೊಂಡು ಹೋಗೋದು. ಕಾರಣ ಏನು ಅಂದ್ರೆ ಅಲ್ಲಿ ದೇವರಿದ್ದಾನೆ ಅಂತ. ವಿಶೇಷವಾಗಿ ದೇವರು ಸನ್ನಿಹಿತನಾಗಿದ್ದಾನೆ ತುಳಸಿಯಲ್ಲಿ. ಅದೇ ರೀತಿ ಗೋವುಗಳು ಕಂಡ್ರೆ ಗೋವುಗಳಿಗೆ ಪ್ರದಕ್ಷಿಣೆ ಹಾಕಿ ಹೋಗ್ಬೇಕು, ಅಪ್ರದಕ್ಷಿಣೆ ಹೋಗಬಾರ್ದು ಗೋವಿನಲ್ಲಿ, ಯಾಕಂದ್ರೆ ಒಳಗೆ ದೇವರು ಕೂತ್ಕೊಂಡಿದ್ದಾನೆ. ಈ ರೀತಿ ಮತ್ತೆ ತಂದೆ ತಾಯಿ ಗುರುಗಳು ಇವರೆಲ್ಲ ಭಗವಂತನ ಅಧಿಷ್ಠಾನ, ದೇವರು ವಿಶೇಷವಾಗಿ ನೆಲೆಸಿರುವಂಥದ್ದು. ಈ ರೀತಿ ದೇವರು ಎಲ್ಲೆಲ್ಲಿ ನೆಲೆಸಿದ್ದಾನೆ ಆ ಎಲ್ಲಾ ಕಡೆ ಗೌರವ ಕೊಡುವಂತಹದ್ದು. ಮತ್ತೆ ಭಗವಂತನ ಭಕ್ತರು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಗೌರವವನ್ನು ಸೂಚಿಸುವಂತಹದ್ದು. ದರ್ಶನ, ಸ್ಪರ್ಶನ, ಅರ್ಚನ ಅಂತ ಹೇಳಿದ್ರೆ ಆ ಭಗವದ್ ಭಕ್ತರಾದ ಇತರ ದೇವತೆಗಳೇನಿದ್ದಾರೆ ಆ ದೇವತೆಗಳ ದರ್ಶನವನ್ನು ಮಾಡುವಂತಹದ್ದು. ಹಾಗೆ ಜ್ಞಾನಿಗಳ ದರ್ಶನವನ್ನು ಮಾಡುವುದು, ಅವರ ಪಾದ ಸ್ಪರ್ಶವನ್ನು ಮಾಡುವುದು, ಅವರ ಆರಾಧನೆಯನ್ನು ಮಾಡುವಂತಹದ್ದು.
ಅವರಿಗೆ ತಲೆಬಾಗುವಂತಹದ್ದು. ಮತ್ಕಥಾ ಶ್ರವಣೆ ಶ್ರದ್ಧಾ, ಭಗವಂತನ ಕಥೆ ಕೇಳುವುದರಲ್ಲಿ ಶ್ರದ್ಧೆ, ನಂಬಿಕೆ. ಅಂದೇ ಶ್ರದ್ಧೆ ಇಟ್ಟು ಭಗವಂತನ ಕಥೆಯನ್ನು ಕೇಳುವುದು, ಕಥೆ ಕೇಳಿ ಇನ್ನಷ್ಟು ಶ್ರದ್ಧೆಯನ್ನು ಬೆಳೆಸಿಕೊಳ್ಳುವುದು. ಅಂದ್ರೆ ನೋಡಿ, ಯಾವತ್ತು ಭಾಗವತ ನಮಗೆ ಯಾವಾಗ ತಲೆ ಒಳಗೋಗುತ್ತೆ ಅಂದ್ರೆ ಮೊದಲೊಂದು ಶ್ರದ್ಧೆ ಇರಬೇಕು. ಏನು ಅಂತ ಹೇಳಿದ್ರೆ, ಭಾಗವತ ನಿಜವಾಗ್ಲೂ ಕೂಡ ಅದನ್ನು ಕೇಳಿದ್ರೆ ನಾವು ಉದ್ಧಾರ ಆಗ್ತೇವೆ, ಖಂಡಿತವಾಗಿಯೂ ಭಗವಂತನ ಅನುಗ್ರಹ ಆಗತ್ತೆ. ಈ ಭಾವನೆಯನ್ನು ಇಟ್ಟು ಬಂದು ಕೂತಾಗ ಖಂಡಿತ ಭಾಗವತ ಕೇಳಿದ್ದು ಒಳಗೋಗತ್ತೆ. ಅದೇ ಅದೇ ಏನೋ ಅಜ್ಜಿ ಕತೆ ಹೇಳ್ತಾರೆ ಈ ರೀತಿ ಮೊದಲೇ ಅದರ ಬಗ್ಗೆ ಶ್ರದ್ಧೆ ಇಲ್ಲದೆ ಇದ್ರೆ ಅವನು ಕೇಳಿಯೂ ಪ್ರಯೋಜನ ಬರುವುದಿಲ್ಲ. ಅಥವಾ ಕೇಳಿಯೂ ಕೂಡ ನಂತರ ಅಯ್ಯೋ ಏನೋ ಬುರುಡೆ ಬಿಟ್ರು ಮಾರ್ರೆ, ಏನೋ ಅರ್ಥ ಆಗ್ಲಿಲ್ಲ, ಈ ರೀತಿ ಹೇಳಿದ್ರು ಕೂಡ ಪ್ರಯೋಜನ ಇಲ್ಲ ಅಂತ ಹೇಳಿದ್ರೆ, ತಾನು ಕೇಳಬೇಕಾದ್ರೆ ಮೊದಲು ಮನಸ್ಸನ್ನು ಸ್ವಚ್ಛ ಮಾಡಿಕೊಂಡು ಇದು ಉದ್ಧಾರಕ್ಕೋಸ್ಕರ ಇರುವಂತಹ ಗ್ರಂಥ, ಮನುಷ್ಯನ ಉದ್ಧಾರಕ್ಕಿರುವಂತಹ ಗ್ರಂಥ ಅಂತ ತಾನು ಕೂತಾಗ ಮನಸ್ಸು ಬಿಚ್ಚಿಕೊಳ್ತದೆ. ಆ ಬಿಚ್ಚಿಕೊಂಡ ಮನಸ್ಸಿನಲ್ಲಿ ಯಾವಾಗ ವಿಷಯಗಳು ಹೋಗಿ ಕೂತ್ಕೊಳ್ತದೆ, ಆಗ ಖಂಡಿತವಾಗಿಯೂ ಕೂಡ ಆ ಮನಸ್ಸು ಪರಿವರ್ತನೆಗೆ ಒಳಗಾಗ್ತದೆ. ಇದೇ ಶ್ರದ್ಧಾ ಅಂತ. ಇನ್ನಷ್ಟು ಕೇಳಬೇಕು, ಇನ್ನಷ್ಟು ಕೇಳಬೇಕು ಅಂತ. ನಂತರ ಮದನುಧ್ಯಾನ ಮದ್ದವ, ಯಾವತ್ತು ದೇವರ ಧ್ಯಾನವನ್ನು ಮಾಡ್ತಾ ಇರುವುದು. ಸರ್ವಲಾಭೋಪಹರಣಂ ದಾಸ್ಯೇನಾತ್ಮನಿವೇದನಂ, ಏನು ಎಲ್ಲವೂ ದೇವರಿಗೆ ಅರ್ಪಣೆ ಮಾಡುವುದು, ದೇವರಿಗೆ ಅರ್ಪಣೆ ಮಾಡಿಯೇ ಸ್ವೀಕಾರ ಮಾಡುವುದು. ತ್ವಯೋಪಭುಕ್ತ ಸೃಗ್ಗಂಧ ವಾಸೋಲಂಕಾರ ಚರ್ಚಿತಾಹ ಉಚ್ಚಿಷ್ಟ ಭೋಜನೋ ದಾಸ ಅಂತ ಹೇಳಿದಾಗೆ ಒಂದು ಹೊಸ ವಸ್ತ್ರ ಇರ್ಬೋದು, ದೇವರಿಗೆ ಅರ್ಪಣೆ ಮಾಡಿ ಸ್ವೀಕಾರ ಮಾಡಬಹುದು. ಏನಾದರೂ ಹೊಸ ಭಕ್ಷ್ಯ ಮಾಡಿದರೆ ದೇವರಿಗೆ ಅರ್ಪಣೆ ಮಾಡಿ ಸ್ವೀಕಾರ ಮಾಡುವುದು. ಈ ರೀತಿ ಪ್ರತಿಯೊಂದು ಕೂಡ ದೇವರಿಗೆ ಅರ್ಪಣೆಯನ್ನ ಮಾಡಿ ಸ್ವೀಕಾರ ಮಾಡುವಂತಹದ್ದೇನಿದೆ, ಇದು ಭಗವದ್ ಭಕ್ತರ ಲಕ್ಷಣ ಅಂತ ಹೇಳ್ತಾರೆ. ನಮಗೂ ಮಾಡಬೇಕು ಅಂತಿದೆ, ಆದ್ರೆ ಏನ್ ಮಾಡೋಣ, ಮಡಿ ಮಾಡ್ಲಿಕ್ಕೆ ಆಗೋಲ್ಲ ನಮಗೆ. ಅದಕ್ಕಾಗಿ ಯಾವುದನ್ನು ದೇವರಿಗೆ ನೈವೇದ್ಯ ಮಾಡ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ನೋಡಿ, ಕೃಷ್ಣ ಗೀತೆಯಲ್ಲಿ ಒಂದು ಮಾತು ಹೇಳ್ತಾನೆ, ಯತ್ ಕರೋಷಿ ಯದ್ ಅಶ್ನಾಸಿ ಯದ್ ಜುಹೋಷಿ ದದಾಸಿ ಯತು ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಕಡೆಗೆ ಗೀತೆಯಲ್ಲಿ ಕೃಷ್ಣ ಹೇಳಿದ ಮಾತು, ನೀನ್ ಏನು ತಿಂತೀಯ ಏನು ಮಾಡ್ತೀಯ ಎಲ್ಲ ನನಗೆ ಅರ್ಪಣೆ ಮಾಡು ಅಂತ. ಅಂತ ಹೇಳಿದ್ರೆ ನಾವು ತಿನ್ನುವುದೆಲ್ಲವೂ ದೇವರಿಗೆ ಅರ್ಪಣೆ ಮಾಡಿ, ಕಡೆಗೆ ಏನು ಬೇಡ, ಕೃಷ್ಣಾರ್ಪಣ ಅಂತ ಹೇಳಿ ತಿನ್ಲಿಕ್ಕೇನು ನಾಲ್ಕು ಅಕ್ಷರ ಹೇಳಲಿಕ್ಕೆ, ಕೃಷ್ಣಾರ್ಪಣ ಅಂತ ಹೇಳಿ ದೇವರದ್ದೊಂದು ತೀರ್ಥ ಹಾಕುವುದು, ತುಳಸಿ ಹಾಕುವುದು, ದೇವರ ಮೇಲಿಟ್ಟಂತಹ ನಿರ್ಮಾಲ್ಯ ತುಳಸಿಯನ್ನು ಹಾಕುವುದು, ಕೃಷ್ಣಾರ್ಪಣ ಅಂತ ಹೇಳುವುದು, ಸ್ವೀಕಾರ ಮಾಡುವುದು. ಇಷ್ಟು ಮಾಡಿದ್ರಂದ್ರೆ ಏನಂದ್ರೆ, ಕೃಷ್ಣ ಬಯಸುವುದು ನಮ್ಮಂದ ಹೊಟ್ಟೆ ತುಂಬುವ ಆಹಾರವನ್ನಲ್ಲ, ಮತ್ತೆ ನಾನು ಕೊಟ್ಟಿದ್ದೇನೆ ಎಂಬ ಕೃತಜ್ಞತೆ ನಿನಗಿರಲಿ ಅಂತ. ನಾವು ಯಾಕೆ ಕೃಷ್ಣಾರ್ಪಣ ಅಂತ ಹೇಳಿದ್ದು ಅಂತ ಹೇಳಿದ್ರೆ, ದೇವರೇ ನೀನ್ ಕೊಟ್ಟದ್ದು, ನೀನ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ತಿನ್ಲಿಕ್ಕೂ ಗತಿ ಇಲ್ಲದವ್ರು ನಾವು. ಈ ರೀತಿ ನಿನಗೆ ಕೊಟ್ಟದ್ದನ್ನ ನಿನಗೆ ಅರ್ಪಣೆ ಮಾಡ್ತೇನೆ ಅಂದ್ರೆ ನೀನು ಕೊಟ್ಟದ್ದು ಅಂತ ನೆನೆದು ತಿಂತೇನೆ ಅನ್ನೋದೇನಿದೆ, ಈ ಭಾವನೆ ಬಹಳ ಮುಖ್ಯವಾಗಿ ಬೇಕು.
ಇದು ನನ್ನ ಭಕ್ತನಲ್ಲಿ ಯಾವತ್ತೂ ಇರ್ತದೆ ಅಂತ ಕೃಷ್ಣ ಹೇಳ್ತಾನೆ. ಹಾಗೆ ದಾಸ್ಯೇನಾತ್ಮನಿವೇದನಂ, ಯಾವತ್ತೂ ಭಗವಂತನಲ್ಲಿ ಅನನ್ಯವಾಗಿ ನಾನು ನಿನ್ನ ದಾಸ ಅಂತ ತಲೆಬಾಗಿರುವಂತಹದ್ದು. ವಾಸುದೇವ ವಿಗತಾಗ ಸಂಗ ತವ ದಾಸೋಹಂ ದಾಸೋಹಂ ತವ ದಾಸೋಹಂ ದಾಸೋಹಂ. ಈ ಭಾವನೆ ಯಾವತ್ತೂ ಇರಬೇಕು. ಯಾವತ್ತಿಂದ ಯಾವತ್ತಿಗೂ ನಾನೇ ದೇವರೊಂದ ಕನಸು ಮನಸ್ಸಿನಲ್ಲೂ ಬರಬಾರ್ದಂತೆ. ಯಾಕಂದ್ರೆ ಇದಕ್ಕಿಂತ ದೊಡ್ಡ ಪಾಪ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸೋಹಂ ಎನ್ನುವ ಭಾವನೆ ಯಾವತ್ತೂ ಬರಬಾರದು. ನಾನೇ ಅವನು ಅಂತ, ಆ ದೇವರೇ ನಾನು ಅಂತ. ಇದು ದುರಹಂಕಾರ ಅಲ್ಲ, ಅದಕ್ಕಿಂತಲೂ ದೊಡ್ಡ ಅಹಂಕಾರ. ಆದರೆ ದಾಸೋಹಂ ಅಂತ ಯಾವತ್ತೂ ಇರಬೇಕು. ಅಂದ್ರೆ ನೋಡಿ, ಈ ಪಾಠವನ್ನು ನಮಗೆ ಹೇಳಿಕೊಟ್ಟವನೇ ಮೊದಲು ಹನುಮಂತ. ತಾನು ಲಂಕೆಗೆ ಹೋಗಿ ರಾವಣನ ನಗರದಲ್ಲಿ ಗಟ್ಟಿಯಾಗಿ ಕೂಗಿದ್ದೆ ಅದನ್ನೇ ಹನುಮಂತ, ದಾಸೋಹಂ ಕೋಸಲೇಂದ್ರಸ್ಯ, ನಾನು ರಾಮನ ದಾಸ ಅಂತ ಗಟ್ಟಿಯಾಗಿ ಕೂಗಿದ. ಅಂದ್ರೆ ಇದು ಭಗವದ್ ಭಕ್ತನಲ್ಲಿರಬೇಕಾದ ಮುಖ್ಯ ಲಕ್ಷಣ, ನಾನು ಭಗವಂತನ ದಾಸ ಅಂತ ಗಟ್ಟಿಯಾಗಿ ಹೇಳಬೇಕಂತೆ. ನಂತರ ಮಜ್ಜನ್ಮ ಕರ್ಮ ಕಥನಂ ಮಮ ಪರ್ವಾನುಮೋದನಂ, ಭಗವಂತನ ಈ ಅವತಾರದ ಕಥೆಯನ್ನ ಯಾವತ್ತು ಕೇಳ್ತಾ ಇರುವುದು, ಹೇಳ್ತಾ ಇರುವುದು, ಕಡೆಗೆ ಅದನ್ನು ಹಾಡ್ತಾ ಇರುವಂತಹದ್ದು, ಭಗವಂತನ ಮಹಿಮೆಗಳನ್ನ ತಾನು ಹಾಡ್ತಾ ಇರುವಂಥದ್ದು. ಅದಕ್ಕಾಗಿ ನೋಡಿ ದಾಸರುಗಳು ಕೀರ್ತನೆಯನ್ನ ಮಾಡಿದ್ದು. ಯಾಕಂದ್ರೆ ದೇವರ ಕಥೆಯನ್ನ, ದೇವರ ಮಹಿಮೆಯನ್ನ ಸಂಸ್ಕೃತ ಬಲ್ಲದೇ ಇರುವವರು ಯಾವ ರೀತಿ ಹಾಡುವುದು? ಹೋಗ್ಲಿ, ಸಂಸ್ಕೃತ ಬಲ್ಲವರಿಗೆ ಎಲ್ಲಾ ಸಂಸ್ಕೃತ ಶ್ಲೋಕಗಳು ಬಾಯಿಗೆ ಬರ್ತದ, ಭಾಗವತ ಶ್ಲೋಕ ಎಲ್ಲ ಬಾಯಿಗೆ ಬರ್ತದ? ಅದಕ್ಕೋಸ್ಕರ ತಾವು ತಿಳಿಗನ್ನಡದಲ್ಲಿ ಮಾಡಿಟ್ರು. ಅದರಲ್ಲಿ ಇನ್ನೇನಿರುವುದಲ್ಲ, ಇದರಲ್ಲಿ ಈ ಗ್ರಂಥಗಳಲ್ಲಿ ಏನಿದೆ ಅದನ್ನ ತಿಳಿಗನ್ನಡದಲ್ಲಿ ಮಾಡಿ ಅದನ್ನು ಹೇಳ್ರಿ. ಕೆಲಸ ಮಾಡಬೇಕಾದ್ರೂ ಬಾಯಲ್ಲಿ ಹೇಳ್ತಾ ಇರ್ರಿ. ಅದರಿಂದ ಭಗವಂತನ ಕಥೆಯನ್ನು ಅನಾಯಾಸವಾಗಿ ಹೇಳಿದಾಗತ್ತಲ್ವ. ನೆನೆವೆ ನನು ದಿನ ನೀಲ ನೀರದ ವರ್ಣನ ಗುಣರನ್ನನ. ನೋಡಿ, ಇದೊಂದು ಪದ್ಯ, ಆದ್ರೆ ಇಡೀ ಭಾಗವತದ ಕಥೆ ಇದೆ ಅದರಲ್ಲಿ. ಈ ರೀತಿ ಭಗವಂತನ ಕಥೆಯನ್ನ ಯಾವತ್ತು ತಾನು ಹೇಳ್ತಾ ಇರುವಂತಹದ್ದು. ನಂತರ ಮಮ ಪರ್ವಾನುಮೋದನಂ, ಭಗವಂತನ ಹಬ್ಬ ಏನಿದೆ ಅಥವಾ ಭಗವಂತನ ವ್ರತ ಏನಿದೆ ಅದನ್ನು ತಪ್ಪದೇ ಆಚರಿಸುವಂತಹದ್ದು. ಏಕಾದಶಿ, ಕೃಷ್ಣ ಜನ್ಮಾಷ್ಟಮಿ, ದೀಪಾವಳಿ, ಯುಗಾದಿ ಮುಂತಾದವುಗಳನ್ನೆಲ್ಲ ಆಚರಿಸುವುದು. ವಾಸ್ತವಿಕವಾಗಿ ದೀಪಾವಳಿ ಅಂದ್ರೆ ಹಬ್ಬ ಅಂತ ತಿಳ್ಕೊಂಡಿದ್ದೇವೆ. ಹಬ್ಬಕ್ಕಿಂತಲೂ ಅದು ಕೂಡ ದೇವರದ್ದೊಂದು ವ್ರತ. ಯಾಕಂತ ಹೇಳಿದ್ರೆ ಬಲಿಪಾಡ್ಯಮಿ ಅಂತ ಹೇಳಿದ್ರೆ ಬಲಿಯನ್ನ ತುಳಿದ ದಿನ ವಾಮನನಾಗಿ, ನರಕ ಚತುರ್ದಶಿ ಅಂತ ಹೇಳಿದ್ರೆ ಕೃಷ್ಣ ನರಕಾಸುರನನ್ನು ಸಂಹಾರ ಮಾಡಿದ ದಿನ. ನಮಗೆ ಈ ಕಲ್ಪನೆಯೇ ಹೋಗಿ ಇವತ್ತು ಬರೀ ಮಾಡಿ ತಿನ್ನೋದಷ್ಟೇ. ಅಂದ್ರೆ ಎಲ್ಲವೂ ನಮಗೆ ಆ ವ್ರತ ಎನ್ನುವ ಕಲ್ಪನೆಯೇ ಹೊರಟೋಗಿದೆ. ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿದ್ರು ಬೆಳಗಿಂದ ಶುರುವಾಗುವುದೇ ಉಂಡೆ ಚಕುಲಿ ಕಾರ್ಯ. ಅದು ಎಲ್ಲಿವರೆಗೆ ಅಂದ್ರೆ ರಾತ್ರಿವರೆಗೆ. ರಾತ್ರಿ 9 ಗಂಟೆಗೆ ಪೂಜೆ ಮಾಡಿ ಆಯ್ತು, ತಿಂದಾಯ್ತು. ಕೃಷ್ಣ ಬರಬೇಕಾದ್ರೆ ಪಾತ್ರೆ ಖಾಲಿ.
ಮಧ್ಯಾಹ್ನ ಅಂದ್ರೆ 12 ಗಂಟೆಗೆ ಕೃಷ್ಣ ಯಾವಾಗ ಅವತಾರ ಆಗತ್ತೆ ಅವಾಗ ನಾವು ನೆರೆ ಹೊಡಿತಾ ಇರ್ತೇವೆ, ಚಕ್ಕುಲಿ ಉಂಡೆ ಎಲ್ಲ ತಿಂದು ಅಂತ. ಹೀಗೆ ನಾವು ಎಲ್ಲವನ್ನೂ ಕೇವಲ ಒಂದು ನಾಟಕೀಯವಾಗಿ ಮಾಡ್ತೇವೆ ಹೊರತು ಭಗವಂತನ ವ್ರತ ಅಂತ ತಿಳಿದು ಮಾಡುವುದಿಲ್ಲ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನನ್ನ ವ್ರತ ಅಂತ ನೀನು ಮಾಡು, ನಿಷ್ಠೆಯಿಂದ ಮಾಡುವವನೇ ನನ್ನ ಭಕ್ತನಾಗಿರ್ತಾನೆ. ನಂತರ ಗೀತ ತಾಂಡವ ವಾದಿತ್ರ ಗೋಷ್ಠಿಭಿರ್ಮದ್ಗೃಹೋತ್ಸವ ಅಂತ ಹೇಳ್ತಾನೆ. ನನ್ನ ದೇವಾಲಯದಲ್ಲಿ ಉತ್ಸವದಲ್ಲಿ ಭಾಗವಹಿಸು. ಉತ್ಸವದಲ್ಲಿ ಗೀತಾ ಅಂತ ಹೇಳಿದ್ರೆ ಗೀತೆಯನ್ನು ಹೇಳುವಂತಹದ್ದು, ನೃತ್ಯವನ್ನು ಮಾಡುವಂತಹದ್ದು, ನಂತರ ವಾದ್ಯ ಮುಂತಾದವುಗಳಿಂದ ನನ್ನ ಉತ್ಸವವನ್ನ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಬೇಕು ಅಂತ ಕೃಷ್ಣ ತಾನೇ ಹೇಳ್ತಾನೆ. ಹಾಗೆ ಯಾತ್ರಾ ಬಲಿ ವಿಧಾನಂಚ ಸರ್ವವಾರ್ಷಿಕ ಪರ್ವಸು, ಪ್ರತಿ ವರ್ಷವೂ ಕೂಡ ಉತ್ಸವ ಮುಂತಾದವುಗಳನ್ನು ನಡೆಸುವಂತಹದ್ದು, ಉತ್ಸವ ಹಾಗೂ ವಿಶೇಷವಾದಂತಹ ನೈವೇದ್ಯ ಮುಂತಾದವುಗಳನ್ನು ಅರ್ಪಣೆ ಮಾಡುವುದು, ಅಲ್ಲಿ ತಾನು ಭಾಗವಹಿಸುವಂತಹದ್ದು. ಹಾಗೆ ಮಮಾರ್ಚಾ ಸ್ಥಾಪನೆ ಶ್ರದ್ಧಾ ಮಮ ಸದ್ಮನಿ ಚೋದ್ಯಮ, ನಿನಗೆ ತಾಕತ್ತಿದ್ರೆ, ದೇವರು ಬೇಕಾದಷ್ಟು ಕೊಟ್ಟಿದ್ರೆ ದೇವರ ದೇವಸ್ಥಾನವನ್ನು ಇದು ಪ್ರತಿಷ್ಠೆ ಮಾಡುವಂಥದ್ದು, ದೇವಾಲಯವನ್ನು ನಿರ್ಮಿಸುವಂತಹದ್ದು. ಅದಕ್ಕೆ ನೋಡಿ, ಹಿಂದೆ ರಾಜರುಗಳು ತಪ್ಪದೇ ದೇವಾಲಯವನ್ನು ನಿರ್ಮಾಣ ಮಾಡ್ತಾ ಇದ್ರು. ಕಾರಣ ಏನು ಅಂದ್ರೆ ಅದು ಒಂದು ಭಕ್ತಿಯ ಲಕ್ಷಣ. ತಾಕತ್ತಿದ್ರೆ, ತಾಕತ್ತಿಲ್ಲದೆ ಇದ್ರೆ ಯಾರು ಈ ರೀತಿ ನಿರ್ಮಾಣ ಮಾಡಿರ್ತಾರೆ ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಪೂಜೆಯನ್ನು ಸಲ್ಲಿಸಿ ನಮ್ಮ ಏನು ಸೇವೆ ಇದೆಯೋ ಆ ಸೇವೆಯನ್ನು ಸಲ್ಲಿಸಿ ಬರುವಂತಹದ್ದು. ನಂತರ ಮಮ ಸದ್ಮನಿ ಚೋದ್ಯಮ, ನನ್ನ ದೇವಾಲಯ ಇದೆ, ಆ ದೇವಾಲಯದಲ್ಲಿ ವಿಶೇಷವಾಗಿ ಏನಾದರೂ ಚಾಕ್ರಿ ಮಾಡುವುದು. ಯಾಕಂತ ಹೇಳಿದ್ರೆ ದೇವಾಲಯ ಅಂದ್ರೆ ಯಾವನೋ ಒಬ್ಬ ವ್ಯಕ್ತಿಗೆ ಸೇರಿದ್ದಲ್ಲ. ಮತ್ತೆ ಅದಕ್ಕೆ ಹೇಳುದು ಊರಿನ ದೇವಸ್ಥಾನ ಅಂತ. ಊರಿನ ದೇವಸ್ಥಾನ ಅಂತ ಹೇಳಿದ್ರೆ ಅದು ಒಬ್ಬನಿಗೆ ಸೇರಿದ್ದಲ್ಲ, ಮತ್ತೆ ಇಡೀ ಊರಿಗೆ ಸೇರಿದ್ದು. ಅದಕ್ಕಾಗಿ ಅಲ್ಲಿ ಹೋಗಿ ತಾನು ವಿಶೇಷವಾಗಿ ಸೇವೆಯನ್ನು ಸಲ್ಲಿಸುವಂಥದ್ದು. ಯಾಕಂತ ಹೇಳಿದ್ರೆ ಅದು ದೇವರ ಮನೆ. ವಾಸ್ತವಿಕವಾಗಿ ದೇವಾಲಯ ಅಂದ್ರೆ ದೇವರ ಮನೆ, ನಮ್ಮ ಮನೆ ಇದ್ದಾಗೆ. ಅಲ್ಲಿ ಹೋಗಿ ಸೇವೆ ಮಾಡುವುದೇ ನಿಜವಾದ ದೇವರ ಚಾಕ್ರಿ, ಅದನ್ನು ಮಾಡುವಂತಹದ್ದು. ಹಾಗೆಯೇ ಉದ್ಯಾನೋಪವನ ಕ್ರೀಡಾ ಪುರಮಂದಿರ ಕರ್ಮಣಿ ಅಂತ ಹೇಳ್ತಾನೆ. ಹಾಗೆ ತನ್ನ ದೇವಾಲಯದ ಬಳಿ ಉದ್ಯಾನವನವನ್ನ ತಾನು ನಿರ್ಮಾಣ ಮಾಡುವಂತಹದ್ದು. ನೋಡಿ, ಯಾವತ್ತು ದೇವಸ್ಥಾನದ ಸುತ್ತ ಉದ್ಯಾನವನ ಇರಬೇಕಂತೆ. ಅಂದ್ರೆ ಕಾಡಿನ ಮಧ್ಯದಲ್ಲೇ ದೇವಸ್ಥಾನ ಇರಬೇಕು ಹೊರತು ಈ ಎಲ್ಲ ಕಟ್ಟಡದ ಮಧ್ಯದಲ್ಲ. ಅಂದ್ರೆ ಪ್ರಶಾಂತವಾದ ವಾತಾವರಣದಲ್ಲಿ ದೇವಸ್ಥಾನ ಯಾವತ್ತೂ ಇರಬೇಕಾದದ್ದು. ನಂತರ ಸಮ್ಮಾರ್ಜನೋಪಲೇಪಾಭ್ಯಾಂ ಸೈಕಮಂಡಲ ವರ್ತನೈ ಗೃಹೇ ಶುಶ್ರೂಷಣಂ ಮಖ್ಯಂ ದಾಸವತ್ಯದ ಮಾಯಜ. ತನ್ನ ದೇವಾಲಯವನ್ನ ತೊಳೆಯುವಂತಹದ್ದು, ತೊಳೆದು ರಂಗೋಲಿಯನ್ನು ಹಾಕಿ ಸಿಂಗರಿಸುವಂತಹದ್ದು, ಇದೆಲ್ಲ ನನ್ನ ಸೇವೆ, ನಾನು ಯಾವತ್ತೂ ಸಂತುಷ್ಟನಾಗುವಂತಹ ಕೆಲಸ ಅಂತ ಹೇಳಿ ನಂತರ ಕೃಷ್ಣ ಹೇಳ್ತಾನೆ, ನನ್ನ ಭಕ್ತನಾದವನಿಗೆ ಅವಶ್ಯವಾಗಿ ಇರಬೇಕಾದದ್ದೇನೆಂದ್ರೆ ಅಮಾನಿತ್ವಂ ಅದಂಭಿತ್ವಂ ಕೃತಸ್ಯಾ ಪರಿಕೀರ್ತನಂ. ಬಹಳ ಸುಂದರವಾಗಿ ಹೇಳ್ತಾನೆ, ಅಮಾನಿತ್ವಂ ಅದಂಭಿತ್ವಂ, ಯಾವತ್ತು ಮಾನ ಬಿಟ್ಟಿರಬೇಕು ಅಂತ.
ಮಾನವನ್ನು ಬಿಡುವುದು ಅಂತ ಹೇಳಿದ್ರೆ ನಾನೇ ನಾನೇ ಎಲ್ಲ ಮಾಡಿದ್ದು, ನನ್ನಿಂದಲೇ ಎಲ್ಲ ಆದದ್ದು. ಈ ಅಹಂಕಾರ ಏನಿದೆ, ಈ ಅಹಂಕಾರವನ್ನು ತ್ಯಾಗ ಮಾಡಬೇಕು ಯಾವತ್ತೂ ಕೂಡ ಅಂತ ಹೇಳ್ತಾನೆ. ಅಷ್ಟು ಮಾತ್ರ ಅಲ್ಲ, ನಂತರ ಅದಂಭಿತ್ವಂ, ಡಾಂಭಿಕತನ ಇರಬಾರದು. ಡಾಂಭಿಕತನ ಅಂತ ಹೇಳಿದ್ರೆ ಹೊರಗಿನಿಂದ ಭಾರೀ ಭಕ್ತಿಯ ಪ್ರದರ್ಶನ, ಕೈ ಮುಗಿಯುವುದೇನು, ಕಣ್ಣು ಮುಚ್ಚುವುದೇನು, ಸ್ತೋತ್ರ ಹೇಳುವುದೇನು, ಎಲ್ಲ 10 ಜನರ ಮುಂದೆ. ಯಾಕಂದ್ರೆ ತನ್ನನ್ನು ಭಾರೀ ಭಕ್ತ ಅಂತ ತೋರಿಸಿಕೊಳ್ಳಿಕ್ಕೆ. ಹಿಂದಿನಿಂದ ಮಾಡುವುದೆಲ್ಲ ಅನಾಚಾರವೇ. ಯಾಕೆ ಈ ರೀತಿ ಅಂದ್ರೆ ನೋಡಿ, ವಾಸ್ತವಿಕವಾಗಿ ದುರ್ಯೋಧನನಿಗೆ ಇದನ್ನೇ ಹೇಳಿಕೊಟ್ಟದ್ದು. ಅವನ ಗುರು ಒಬ್ಬ ಇದ್ದ, ಕಳಿಂಕ ಅಂತ, ಅವನು ಇದನ್ನೇ ಹೇಳಿಕೊಟ್ಟದ್ದು. ಏನು ಅಂತ ಹೇಳಿದ್ರೆ, ನೋಡು, ಎದುರಿನಿಂದ ನೀನ್ ಭಾರಿ ಭಕ್ತನಾಗಿರ್ಬೇಕು, ಎಲ್ರಿಗಿಂತಲೂ ಜೋರು ನೀನೇ ಭಕ್ತ. ಆ ರೀತಿ ಸ್ತೋತ್ರ ಹೇಳುವುದೇನು, ಭಜನೆ ಮಾಡುವುದೇನು, ನೀ ಇದು ಮಾಡುವುದೇನು, ಅದು ಮಾಡುವುದೇನು, ಎಲ್ಲ ಎಂಥ ಭಕ್ತರಿ ಎಂಥ ಭಕ್ತರಿ ಅಂತ ಹೇಳಬೇಕು. ಹಿಂದಿನಿಂದ ಅನ್ಯಾಯ ಮಾಡ್ತಾ ಇರಬೇಕು. ಯಾಕೆ ಈ ರೀತಿ ಅಂತ ಹೇಳಿದ್ರೆ, ಒಳ್ಳೆಯದ್ದೊಂದು ಹೇಳ್ತಾನೆ ನೋಡಿ ಅವನ ಕಳಿಂಕ, ನೀನು ಮಾಡಿದ ಎಲ್ಲ ತಪ್ಪನ್ನು ಮುಚ್ಚಲಿಕ್ಕೆ ದೊಡ್ಡ ಮಾರ್ಗ ಯಾವುದು ಗೊತ್ತುಂಟಾ? ನೀನು ಧಾರ್ಮಿಕನ ಹಾಗೆ ಸೋಗಾಗಿ ಬದುಕುದು. ಯಾಕಂದ್ರೆ ನೀನ್ ಧಾರ್ಮಿಕ ಅಂತ ಸೋಗು ಹಾಕಿಕೊಂಡ್ರೆ ನೀನ್ ಮಾಡಿದ ತಪ್ಪನ್ನೆಲ್ಲ ಜನರು ಲೆಕ್ಕಕ್ಕೆ ತಗೊಳ್ಳುವುದಿಲ್ಲ. ಅದಕ್ಕೋಸ್ಕರ ಆ ರೀತಿ ಡಾಂಭಿಕತನವನ್ನು ಪ್ರದರ್ಶನ ಮಾಡು ಅಂತ ಹೇಳ್ತಾನೆ. ಇಲ್ಲಿ ಕೃಷ್ಣ ಹೇಳ್ತಾನೆ, ನನ್ನ ಭಕ್ತನಾದವ ಖಂಡಿತ ಯಾವತ್ತಿಂತ ಡಾಂಭಿಕತನವನ್ನು ಮಾಡಬಾರದು, ಎದುರೊಂದು ಹಿಂದೊಂದು ಯಾವತ್ತೂ ಇರಬಾರದು ಅಂತ ಹೇಳ್ತಾನೆ. ನಂತರ ಕೃತಸ್ಯಾ ಪರಿಕೀರ್ತನಂ, ಇದು ಇನ್ನೂ ಮುಖ್ಯವಾದದ್ದು. ನೀನು ಏನು ಮಾಡ್ತೀಯಾ ಇನ್ನೊಬ್ರಿಗೆ ಹೇಳಲಿಕ್ಕೆ ಹೋಗಬೇಡ. ಕೃತಸ್ಯ ಅಪರಿಕೀರ್ತನಂ, ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ಹಾಗೆ ಹೀಗೆ ಯಾವತ್ತು ನಿನ್ನನ್ನ ನೀನು ಹೊಗಳಿಕೊಳ್ಳಿಕ್ಕೆ ಹೋಗಬೇಡ. ನೋಡಿ, ಇದನ್ನ ಮಹಾಭಾರತ ಇನ್ನೂ ಚೆನ್ನಾಗಿ ಹೇಳ್ತದೆ. ನೀನು ಯಾವತ್ತು ನಿನ್ನನ್ನು ಹೊಗಳಿಕೊಳ್ಳುವುದರಿಂದ, ನೀನು ಮಾಡಿದ ದೊಡ್ಡಸ್ತಿಕೆಯನ್ನು ಹೇಳಿಕೊಳ್ಳುವುದರಿಂದ ಮಾಡಿದ್ದೆಲ್ಲ ಹೊರಟೋಗತ್ತೆ ಇಂದ. ಪುಣ್ಯಂ ಕ್ಷರತಿ ಕೀರ್ತನ ಅಂತಂತ. ನಿನಗೆ ಹೇಳಲೇಬೇಕು ಅಂತಿದ್ಯಾ, ನೀನು ಮಾಡಿದ ಪಾಪ ಎಲ್ಲ ಹೇಳು. ಅದು ಅಪ್ಪಿತಪ್ಪಿ ಹೇಳುದಿಲ್ಲ, ನಾವು ಹೇಳುವುದಲ್ಲ, ಇನ್ನೊಬ್ರು ಹೇಳಿದ್ರು ಆಗುದಿಲ್ಲ ನಮಗೆ. ಯಾವತ್ತು ಕೆಟ್ಟದ್ದು ಹೇಳಬಾರ್ದು, ಒಳ್ಳೆಯದ್ದು ಹೇಳಬೇಕು ಅಂತ ನಮ್ದು ಭಾವನೆ. ಆದರೆ ಮಹಾಭಾರತ ಇನ್ನೂ ಸ್ಪಷ್ಟ ಹೇಳ್ತದೆ. ಕೃಷ್ಣ ಇಲ್ಲಿ ಹೇಳಿದ್ದನ್ನ ಮತ್ತೆ ಕೃಷ್ಣನೇ ಸ್ಪಷ್ಟಪಡಿಸ್ತಾನೆ. ಏನು ಅಂತ ಹೇಳಿದ್ರೆ, ಯಾವತ್ತು ಒಳಗೆ ಮುಚ್ಚಿದ್ದಷ್ಟು ಹೆಚ್ಚಾಗ್ತಾ ಹೋಗ್ತದಂತೆ, ಹೊರಗೆ ಹೇಳ್ತಾ ಕಮ್ಮಿ ಆಗ್ತಾ ಬರ್ತದಂತೆ. ಪಾಪವೂ ಅಷ್ಟೇ, ಪುಣ್ಯವೂ ಅಷ್ಟೇ. ಪಾಪವು ಎಷ್ಟು ಮುಚ್ಚಿಡ್ತೇವೆ ಅಷ್ಟು ಹೆಚ್ಚಾಗ್ತಾ ಹೋಗುತ್ತಂತೆ. ಯಾಕಂದ್ರೆ ಬೆಂಕಿಯನ್ನ ವಸ್ತ್ರದಲ್ಲಿ ಮುಚ್ಚಿಟ್ಟುಕೊಂಡಾಗೆ ಪಾಪವನ್ನು ಮುಚ್ಚಿಟ್ಕೊಳ್ಳುವುದು ಅಂತ. ಅದಕ್ಕೆ ಬಹಳ ಸುಂದರವಾಗಿ ಮಹಾಭಾರತದಲ್ಲಿ ಹೇಳ್ತದೆ, ನಿಮಗೆ ಹೇಳಲೇಬೇಕು ಅಂತ ನಾಲಿಗೆ ತುರಿಸ್ತಾ ಇದೆಯಾ, ನೀನು ಮಾಡಿದ ಪಾಪ ಹೇಳು. ಇದು ಇವತ್ತು ಕ್ರಿಶ್ಚಿಯನ್ರಲ್ಲಿದೆ. ಹೋಗಿ ಗುರುಗಳ ಹತ್ರ ಅವ್ರ ಪಾಪ ಎಲ್ಲ ಹೇಳಬೇಕು, ನಾನು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ. ಆದರೆ ಇದು ಮಾತ್ರ ಇದೆ, ಮುಂದಿನ ಸರಿ ಇಲ್ಲ. ಏನಂತ ಹೇಳಿದ್ರೆ ಗುರುಗಳ ಕ್ಷಮಿಸ್ಬಿಡ್ತಾರೆ, ಮತ್ತೆ ಮಾಡ್ಬೋದು ಅದೇ ಪಾಪ. ಆಮೇಲೆ ಮಾಡಿ ಮತ್ತೆ ಇನ್ನೊಂದು ವಾರ ಬಂದು ಹೇಳೋದು, ಇದು ಮಾಡಿದೆ ಅದು ಮಾಡಿದೆ ಅಂತ, ಮತ್ತೆ ಕ್ಷಮಿಸ್ಬಿಡ್ತಾರೆ, ಮತ್ತೆ ಹೋಗಿ ಪಾಪ ಮಾಡೋದು. ಇದು ಸರಿ ಇಲ್ಲ.
ಪಾಪವನ್ನು ಹೇಳು, ಆದರೆ ಮತ್ತೆ ಮಾಡ್ಲಿಕ್ಕೆ ಹೋಗಬೇಡ ಯಾವತ್ತು. ಈ ರೀತಿ ಮಾಡಿದ್ದನ್ನ ಯಾವತ್ತು ಒಳ್ಳೆಯ ಕರ್ಮವನ್ನು ಹೇಳಬಾರದು. ಯಾರಾದರೂ ಹೊಗಳಿದ್ರು ಕೂಡ ದೇವರು ಮಾಡಿಸಿದ ಅಂತ ತಿಳ್ಕೊಳ್ಬೇಕು. ಯದ್ಯದಿಷ್ಟತಮಂ ಲೋಕೆ ಯಚ್ಚಾತಿ ಪ್ರಿಯಮಾತ್ಮನಃ ತತ್ತನ್ನಿವೇದಯೇನ್ ಮಖ್ಯಂ ತದಾನಂತ್ಯಾಯ ಕಲ್ಪತೆ. ದೇವರಿಗೆ ಯಾವುದನ್ನು ಅರ್ಪಣೆ ಮಾಡಬೇಕು? ಬೇಡಾಗಿದ್ದಿದ್ದು. ನಾವು ನೋಡಿ ದೇವರಿಗೆ ಅರ್ಪಣೆ ಮಾಡುವುದೇನು ಅಂತ ಹೇಳಿದ್ರೆ ನಮಗೆ ಯಾವುದು ಬೇಡ ಅಂತದ್ದೆಲ್ಲ ದೇವರಿಗೆ ಅರ್ಪಣೆ ಮಾಡುವುದು. ಅದಕ್ಕೆ ನೀವು ಎಲ್ಲಿವರೆಗೆ ಅಂದ್ರೆ ಅಂಗಡಿಗೆ ಹೋಗಿ, ಈ ದೇವಸ್ಥಾನಗಳ ಬಳಿಯಲ್ಲೆಲ್ಲ ಅಂಗಡಿ ಇರ್ತದೆ, ಅಂಗಡಿಗೆ ಹೋಗಿ ಕೇಳಿದ್ರೆ ಒಂದು ಬೊಂಡ ಕೊಡಿ ಅಂತ ಕೇಳಿದ್ರೆ ನಿಮಗೋ ದೇವರಿಗೋ ಕೇಳ್ತಾರೆ. ನಿಮಗಾದ್ರೆ ದೊಡ್ಡ ಬೊಂಡ, ಒಳ್ಳೆ ಬೊಂಡ, ದೇವರಿಗಾದ್ರೆ ಯಾವುದಕ್ಕೂ ಬೇಡದಿದ್ದ ಬೊಂಡ. ನೋಡಿ ಬೇಕಿದ್ರೆ ನೀವು ಹೋಗಿ. ಅದೇ ರೀತಿ ತೆಂಗಿನಕಾಯಿ ನಮಗಾದ್ರೆ ದೊಡ್ಡದು, ಅದೇ ಭಟ್ರಿಗೆ ಕೊಡ್ಲಿಕ್ಕೆ ದೇವರಿಗೆ ಕೊಡ್ಲಿಕ್ಕೆ ಇಲಿ ಮರಿ ಅಂತ ತೆಂಗಿನಕಾಯಿ ಅಂತ ಹೇಳಿದ್ರೆ ವಾಸ್ತವಿಕವಾಗಿ ಇದೆಲ್ಲ ಏನು ಅಂದ್ರೆ ನಾವು ದೇವರಿಗೆ ಮಾಡುವ ಮೋಸ. ಅದಕ್ಕೆ ಹೇಳ್ತಾನೆ ಕೃಷ್ಣ, ನೀನು ನನಗೆ ಯಾವುದನ್ನು ಅರ್ಪಣೆ ಮಾಡಬೇಕು ಅಂದ್ರೆ ನಿನಗೆ ಯಾವುದು ತುಂಬಾ ಇಷ್ಟವಾದದ್ದು ಅದನ್ನು ನನಗೆ ಅರ್ಪಣೆ ಮಾಡು ಅಂತ. ಯಚ್ಚಾತಿ ಪ್ರಿಯಮಾತ್ಮನಃ ಯದ್ಯದಿಷ್ಟತಮಂ ಲೋಕೆ, ಯಾವುದು ನಿನಗೆ ತುಂಬಾ ಇಷ್ಟವಾದದ್ದು ಅದನ್ನು ನನಗೆ ಅರ್ಪಣೆ ಮಾಡು, ಪ್ರತಿಯೊಂದನ್ನು ಕೂಡ. ತತ್ ಅನಂತ್ಯಾಯ ಕಲ್ಪತೆ. ಯಾಕೆ ಗೊತ್ತಾ ನನಗೆ ಅರ್ಪಣೆ ಮಾಡು ಅಂತ ನಾನು ಹೇಳ್ತಾ ಇರುವುದು? ನನಗೆ ಬೇಕು ಅಂತಲ್ಲ, ಮತ್ತೆ ನಿನಗದು ತುಂಬಾ ಇಷ್ಟ ಅಲ್ವಾ, ನಿನಗೆ ತುಂಬಾ ಬೇಕು ಅಂತ ಆಸೆ ಉಂಟಲ್ವಾ, ಅದನ್ನು ನಾನು ಕೊಡ್ತೇನೆ ಅಂತ. ನಿನಗೆ ತುಂಬಾ ಪ್ರಿಯವಾದದ್ದನ್ನ ನನಗೆ ಅರ್ಪಣೆ ಮಾಡಿದೆ ಅಂತ ಹೇಳಿದ್ರೆ ತತ್ ಅನಂತ್ಯಾಯ ಕಲ್ಪತೆ, ನಾನದನ್ನು ಅನಂತ ಪಟ್ಟು ಹೆಚ್ಚು ಮಾಡಿ ಕೊಡ್ತೇನೆ ನಿನಗೆ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ. ಈ ರೀತಿ ಭಗವಂತನಿಗೆ ಏನನ್ನು ಅರ್ಪಣೆ ಮಾಡ್ತೇವೆ ಅದು ಅನಂತ ಪಟ್ಟು ಹೆಚ್ಚಾಗತ್ತೆ. ಕೆಟ್ಟದ್ದನ್ನು ಅರ್ಪಣೆ ಮಾಡಿದರೆ ಕೆಟ್ಟದ್ದೇ ನಮಗೆ ಹೆಚ್ಚಾಗಿ ಸಿಗತ್ತೆ, ಒಳ್ಳೆಯದನ್ನು ಅರ್ಪಣೆ ಮಾಡಿದರೆ ಅದೇ ನಮ್ಗೆ ಅನಂತ ಪಟ್ಟು ಹೆಚ್ಚಾಗಿ ಸಿಗತ್ತೆ. ಅದಕ್ಕೋಸ್ಕರ ಯಾವತ್ತು ದೇವರಿಗೆ ನಾವು ಅರ್ಪಣೆ ಮಾಡಬೇಕಾದ್ರೆ ಒಳ್ಳೆಯ ವಸ್ತುವನ್ನೇ ಅರ್ಪಣೆ ಮಾಡಬೇಕು ಹೊರತು ಅಡಿ ಹಿಡಿದದ್ದು ಅಥವಾ ಕೆಲವು ಕಡೆ ಎಲ್ಲ ಮಾಡೋದುಂಟು, ಏ ದೇವರ ಪರಮಾನ್ನ ಅಂತ, ಏ ನಮ್ಮನೇಲಿ ದಿನಾಗ್ಲೂ ದೇವರಿಗೆ ಪರಮಾನ್ನ ಮಾಡಿಡ್ತೇವೆ. ಏನು ಪರಮಾನ್ನ? ಏನಿಲ್ಲ, ಅನ್ನ, ಅನ್ನಕ್ಕೊಂದಷ್ಟು ಬೆಲ್ಲ, ಒಂದಷ್ಟು ನೀರು ಹಾಕಿಡುದು. ನಮಗ್ ತಿನ್ಲಿಕ್ಕಾಗತ್ತಾ? ನಮಗ್ ತಿನ್ಲಿಕ್ಕಾಗಲ್ಲ, ಹಾಕೋದದು ಹಸುವಿಗೆ. ಆದರೆ ದೇವರಿಗೆ ಮಾತ್ರ ಅದು. ವಾಸ್ತವಿಕವಾಗಿ ಈ ರೀತಿ ಇಡಬೇಡ, ನೀನು ಯಾವ ರೀತಿ ಸ್ವೀಕಾರ ಮಾಡ್ತೀಯೋ ಅದನ್ನೇ ದೇವರಿಗೆ ನೀನು ಅರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ. ನೀನು ಯಾವುದು ತಿನ್ನುವುದಿಲ್ಲ ಅದು ದೇವರಿಗೆ ಅರ್ಪಣೆ ಮಾಡ್ಲಿಕ್ಕೆ ಹೋಗಬೇಡ ಯಾವುದೇ ಕಾರಣಕ್ಕೂ ಕೂಡ. ಯಾಕಂದ್ರೆ ನಿನಗೆ ಅದರ ಅಪಾಯ, ನಿನಗೆ ಮುಂದೆ ಅಂಥದ್ದೇ ತಿನ್ನುವ ಪರಿಸ್ಥಿತಿ ಬಂದಿತು, ಕೆಟ್ಟದ್ದೇ ತಿನ್ನುವ ಪರಿಸ್ಥಿತಿ ಬಂದಿತು.